ಅತ್ತಿಗೆ ಸಾತು ಸಂಪತ್ತು.
ಅಯ್ಯಯ್ಯೋ ಸಂಪತ್ತು.
ಪಾತು, ಹೇಗಿದ್ಯಮ್ಮ?
ವಾಸಂತಿ ಅವರೇ, ಎರಡ್ ಮೂರ್ ತಿಂಗ್ಳಿಗೆ ಒಂದ್ಸಲ ಈ ತಲೆನೋವು ಬಂದೇ ಬರುತ್ತೆ. ನನಗೆ ಯಾಕಾದ್ರೂ ತಲೆ ಇದೆಯೋ ಅನ್ಸ್ಬಿಟ್ಟಿದೆ.
ತಲೆನೋವು ಬರೋದು ಒಳ್ಳೆ ಸೂಚನೆನೇಮ್ಮ. ನಿನಗ್ ತಲೆ ಇದೆ ಅಂತ ಎಲ್ರಿಗೂ ಗೊತ್ತಾಗಲ್ವಾ?
ಆದ್ರೆ ಈ ನೋವು ಯಾರು ಗೊತ್ತಾಗತ್ತೆ? ತಲೆ ಇರೋದೇ ದೊಡ್ಡ ತಲೆ.
ಏ ಮರಿ, ಮನೆಗೊಂದು ಒಲೆ ಜನಕ್ಕೊಂದು ತಲೆ ಅಂತ ಹಿರಿ ಸಾಹಿತಿಗಳೇ ಹೇಳಿದ್ದಾರೆ.
ಆದ್ರೆ ಇಷ್ಟು ನೋವು ಕೊಡೋ ತಲೆಗೆ ತಲೆ ಕೆಡಿಸ್ದವ್ರು ಯಾರು?
ಏ, ಲೇ ಮರಿ, ಒಮ್ಮೊಮ್ಮೆ ಇದ್ದಕ್ಕಿದ್ದಾಗೆ ನೀನ್ ಕವಿತ್ರಿ ಆಗ್ಬಿಡ್ತೀಯಮ್ಮ. ನಿಜ ಮರಿ, ಮನುಷ್ಯ ತಲೆ ಕೆಟ್ಟಾಗ್ಲೇ ಕವಿ ಆಗೋದು.
ಸಂಪತ್ತು, ಅವಳು ಅಷ್ಟೊಂದ್ ತಲೆನೋವು ಅಂತ ಒದ್ದಾಡ್ತಿದ್ದಾಳೆ. ಯಾರಾದ್ರೂ ಡಾಕ್ಟರ್ನ ಕರ್ಸಿ ತೋರಿಸಿ ಔಷಧಿ ಕೊಡ್ಸೋ ಬದಲು ಏನಪ್ಪ ಈ ತರ ತಮಾಷೆ ಮಾಡ್ತಾ ಇದೀಯಾ?
ವಾಸಂತಿ ಅವರೇ, ನಾನು ಎಷ್ಟೋ ಡಾಕ್ಟರ್ ತೋರಿಸ್ದೆ, ಇವಳು ತಲೆ ಅದೇನೋ ವಿಶೇಷವಾದ ತಲೆ ಅಂತೆ, ಹಾಗೆಲ್ಲ ರಿಪೇರಿ ಆಗಲ್ಲ ಅಂದ್ರು ಇವಳು ತಲೆನ ಸೃಷ್ಟಿ ಮಾಡುವಾಗಲೇ ಬ್ರಹ್ಮ ನರನಾಡಿಗಳನ್ನ ಆಚೆ ಈಚೆ ಹರಿಬಿಟ್ಟಿದ್ದಾನಂತೆ.
ಅಂದ್ರೆ?
ಹಾಗಾಗಿ ಇವಳು ತಲೆ ನೋವು ಸರಿ ಹೋಗಲ್ವಂತೆ. ಒಟ್ನಲ್ಲಿ ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ ಹೇಳಿದ್ದಾರೆ.
ಹ? ಹಾಗೂ ಆಗ್ಬೋದು ಅಂತೀಯಾ?
ರೀ, ಈ ತಲೆನೋವು ಅದೇನೋ ಚೂರ್ಣ ಸಿಗುತ್ತಂತೆ ತಂದ್ಕೊಡಿಪ್ಪ
ಸೋಮ್ನೇರು ಮರೆ, ತಲ್ಲವಿನ ಮಾತ್ರ ತಂದು ಕೊಟ್ಟಿದ್ದೀನಿ, ನುಂಗು ಅಂದ್ರೆ ನುಂಗ್ತಾ ಇಲ್ಲ, ನಾನೇನ್ ಮಾಡ್ಲಿ?
ಪಾತು, ಯಾಕಮ್ಮ ಮಾತ್ರೆ ನುಂಗ್ಬಾರ್ದು?
ಅಜ್ಜಿ ಮಾತ್ರ ನುಂಗ್ಬೇಡ ಅಂತ ಹೇಳಿದಾರೆ.
ಹಾಗಿದ್ರೆ ಅಜ್ಜಿನ ನುಂಗ್ಬಿಡೆ.
ರೀ ಸುಮ್ನೆ ರೀ ನೀವು ನಮ್ ಕಡೆ ಸಂಬಂಧ ಆದ್ರೆ ಮಾತ್ರ ಬೈತೀರಾ, ನಿಮ್ ಕಡೆಯವರಾಗಿದ್ರೆ ಬೈತಿದ್ರಾ?
ಲೇ ಮರಿ, ನಾನ್ ನಮ್ ಕಡೆ ನಿಮ್ ಕಡೆ ಅಂತ ನೋಡಲ್ಲಮ್ಮ ಯಾರ ತಲೆನಲ್ಲಿ ಹುಳ ಬಿಡ್ತಾರೋ ಅವ್ರಿಗೆಲ್ಲ ಮಕ್ ಮಕ್ಕೆ ಉಗಿತೀನಿ.
ಹೌದು, ನನ್ನ ಪ್ರಶ್ನೆಗೆ ಉತ್ತರ ಕೊಡಮ್ಮ, ಯಾಕ್ ಮಾತ್ರೆ ನುಂಗ್ಬಾರ್ದು?
ಮಾತ್ರೆ ನುಂಗಿದ್ರೆ ಕಿಡ್ನಿ ಕಳ್ಕೊಂಡ್ಬಿಡ್ತೀವಂತೆ.
ಅಯ್ಯಯ್ಯಯ್ಯೋ, ಎಷ್ಟೊಂದು ತಿಳ್ಕೊಂಡ್ಬಿಟ್ಟಿದ್ಯಲ್ಲ ಮಚ್ಚಿನ್ನು.
ನಾನ್ ತಿಳ್ಕೊಂಡಿದ್ದೆಲ್ಲ ಅಜ್ಜಿ ತಿಳಿಸ್ಕೊಟ್ಟಿರೋದು.
ಅಯ್ಯೋ, ಈ ರಗಳೇನೆ ಬೇಡ ಪಾತು, ಸದ್ಯಕ್ಕೆ ತಲೆಗೊಂದ್ ಬಟ್ಟೆ ಕಟ್ಕೋ, ತಲೆನೋವು ಸ್ವಲ್ಪ ಕಡಿಮೆ ಆಗತ್ತೆ. ಸಂಪತ್ತು, ನಿನ್ ಅಜ್ಜಿನ್ ಮೊದ್ಲು ಕರ್ಸಪ್ಪ.
ವಾಸಂತಿ ಅವರೇ, ತಲೆಯಲ್ಲಿ ಹುಳ ಬಿಡೋರ್ನ ನಾನು ಕರ್ಸಕ್ ತಯಾರಿಲ್ಲ.
ನೀವ್ ಅಜ್ಜಿನ್ ಕರ್ಸ್ಲಿಲ್ಲ ಅಂದ್ರೆ ನಾನು ಈ ಭೂಮಿ ಮೇಲೆ ಇರಲ್ಲ.
ಅಕ್ಕ.
ಆಂಟಿ.
ಏನ್ರೋ?
ಹ, ಏನ್ ಆಂಟಿ ನೀವಾ? ನಾನ್ ಯಾರೋ ಗಂಡ್ಸು ಅನ್ಕೊಂಡ್ಬಿಟ್ಟೆ.
ಸುಮ್ನಿರೆ, ನನ್ ತಲೆನೋವು ನನ್ಗೆ, ನಿನ್ ತಮಾಷೆ ನಿನ್ಗೆ.
ಏನಂಟಿ ಇದು, ಸೊಂಟಕ್ಕಿರ್ಬೇಕಾಗಿರೋ ಟವಲ್ ತಲೆಗೆ ಏರ್ಸ್ಬಿಟ್ಟಿದೀರಾ?
ಹ್ಮ್
ಯಾಕಕ್ಕ ಮತ್ತೆ ತಲೆನೋವಾ?
ಹೌದು ಕಣೋ, ವಿಪರೀತ ತರ ನೋವ್ತಾ ಇದೆ.
ಅದಕ್ಯಾಕ್ ಟವಲ್ ಕಟ್ಕೋಬೇಕು?
ಟವಲ್ನ ತಲೆ ಗಟ್ಟಿಯಾಗಿ ಕಟ್ಕೊಂಡ್ರೆ ಸ್ವಲ್ಪ ಹಿತವಾಗಿರುತ್ತೆ ಅಂತ ವಾಸಂತಿ ಅವ್ರು ಹೇಳಿದ್ರು.
ಅಯ್ಯೋ ಆಂಟಿ, ನಿಮಗ್ ಬುದ್ಧಿ ಇದ್ಯಾ? ತಲೆಗ್ ಟವಲ್ ಕಟ್ಕೊಂಡ್ರೆ ರಕ್ತ ಹರಿದಾಡೋದೇ ಇಲ್ಲ, ಮೊದ್ಲದನ್ನ ತೆಗ್ದ್ ಬಿಸಾಕಿ.
ತೆಗೆದ್ರೆ ನೋವು ಜಾಸ್ತಿ ಆಗುತ್ತೆ.
ಕಟ್ಕೊಂಡಿದ್ರೆ ತೊಂದ್ರೆ ಜಾಸ್ತಿ ಆಗುತ್ತಲ್ಲ.
ಲೇ, ನೀನ್ ಸ್ವಲ್ಪ ಸುಮ್ನಿರೆ, ಈಗ್ಲೇ ನೋವು ತಿಂತಿದಾರೆ, ಅದ್ರ ಮೇಲೆ ಇನ್ನೂ ನೋವು ತಿನ್ನೋ ಹಾಗೆ ಮಾಡ್ಬೇಡ ನೀನು. ಅಕ್ಕ, ಅಜ್ಜಿನೇ ಕೇಳಿದ್ರೆ ಅವರೇ ಏನಾರು ಹೇಳಿರೋರ್ ತಾನೆ, ನೀನ್ ಫೋನ್ ಮಾಡು.
ಅದಕ್ಕೆ ಅಜ್ಜಿನೂ ಕರ್ಕೊಂಬರಕ್ ಹೇಳಿದ್ದೀನಿ.
ಏ ಶೀನಿ, ನಾನು ಆಂಟಿ ಜೊತೆಲೇ ಇರ್ತೀನಿ, ಪಾಪ ಆಂಟಿ ನೋವನ್ನ ನಾನು ಒಂದ್ ಸ್ವಲ್ಪ ತಿಂತೀನಿ.
ಸರಿ, ನೀನ್ ಇರೋ ಹಾಗಿದ್ರೆ ಇರೋ, ನಾನಿರಲ್ಲ.
ಯಾಕೋ?
ನನ್ಗೂ ತಲೆನೋವು ಬಂದ್ರೆ?
ಹೆಂಡತಿನ ನೆಟ್ಟಗ್ ನೋಡ್ಕೊಳಕ್ ಯೋಗ್ಯತೆ ಇಲ್ದವ್ರು ಮದುವೆನೇ ಆಗಬಾರ್ದು.
ಕರೆಕ್ಟ್ ಆಗಿ ಹೇಳಿದ್ರಿ ಅಜ್ಜಿ. ಇಷ್ಟೆಲ್ಲ ಹೇಳಿದ್ದು ತಾತನ ಬಗ್ಗೆ ತಾನೆ?
ಅಲ್ಲಪ್ಪ, ನಿನ್ ಬಗ್ಗೆನೆ.
ಓ, ಅಜ್ಜಿ ಹೇಳೋ ಮಾತಲ್ಲೂ ಅರ್ಥ ಇದೆ.
ನೋಡಮ್ಮ, ನೀನು ಮೊದ್ಲೇ ಹುಷಾರಾಗಿರ್ಬೇಕಾಗಿತ್ತು. ಈಗ ಈ ತಲೆನೋವಿಗೆ ದಿವ್ಯ ಔಷಧಿ ಅಂತಂದ್ರೆ ಅದು ಹುಲಿ ಹಾಲು.
ಅಯ್ಯೋ, ಹುಲಿ ಹಾಲ?
ಹ್ಮ್. ನನಗೂ ಮುಂಚೆ ಹೀಗೆ ತಲೆನೋವು ಬರ್ತಿತ್ತು ಆಗ ನಮ್ಮ ಯಜಮಾನ್ರು ಒಂದ್ಸಲ ಹುಲಿ ಹಾಲು ತಂದು ಕೊಟ್ರು ಅದನ್ ಕುಡ್ದೆ ನೋಡು ತಕ್ಕಂತ ತಲೆನೋವು ನಿಂತೋಯ್ತು ಹ್ಮ್.
ನಿಜವಾಗ್ಲೂ?
ಆಮೇಲೆ ಮೂರು ವರ್ಷ ಆದ್ಮೇಲೆ ಒಂದ್ಸಲ ಬಂತು ಅಂತ ಇಟ್ಕೋ.
ಮತ್ತೆ ಯಾಕ್ ಬಂತು?
ಅದಕ್ಕೆ ಏನ್ ಗೊತ್ತಾಗ್ಬೇಕೆ ಯಾವ ತಲೆ ಅಂತ? ಏನೋ ಬಂತು. ಆ, ನಾನು ಹೇಳಿದೆ ಹೋಗಿ ಹುಲಿ ಹಾಲು ತಗೊಂಡ್ ಬನ್ನಿ ಅಂತ. ಹಾಲು ತರಕ್ಕೆ ಅಂತ ಹೋದ್ರು ನೋಡು.
ಅವತ್ತು ಹೋದವರು ಇವತ್ನವರೆಗೂ ಬಂದಿಲ್ಲ.
ಹೌದಮ್ಮ, ಸಂಪತ್ತು ಹೇಳ್ತಾ ಇರೋದು ನಿಜ.
ಹುಲಿ ಹಾಲು ತರೋಕೆ ಅಂತ ಹೋಗಿ ಫೋಟೋ ಫ್ರೇಮ್ ಸೇರ್ಕೊಂಡ್ಬಿಟ್ರು.
ಯಾವ ಹುಲಿ ಪಾಲಾದ್ರೂ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಕ್ಕಾಗತ್ತಾ?
ಈ ಹುಲಿ ಹಾಲು ಎಲ್ಲಿ ಸಿಗತ್ತೆ?
ಅಯ್ಯೋ, ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತೀಯ? ನಿನ್ ಗಂಡಗೆ ಹೇಳು, ತಂದು ಕೊಡ್ತಾನೆ.
ನಾನು ಟೈಗರ್ ಮಿಲ್ಕ್ ತರೋದೆ?
ಹೌದಪ್ಪ, ಅಜ್ಜಿ ಹೇಳ್ತಿರೋ ಮಾತನ್ನ ಸ್ವಲ್ಪ ಯೋಚನೆ ಮಾಡಿ ಹೋಗಿ ಹುಲಿ ಹಾಲು ತಗೊಂಬನ್ನಿ.
ಏ ಮರಿ, ನಿಜ ಹೇಳು, ನೀನ್ ಐದನೇ ಕ್ಲಾಸ್ ಪಾಸ್ ಆಗಿದ್ಯಾ?
ಬೇಡ.
ಪಾಸ್ ಆಗಿದ್ಯಾ ಸುಮ್ಮನೆ ಮರಿ, ಏನ್ ಬಂತು ಭಾಗ್ಯ? ಏನು ಹುಲಿ ಹಾಲು ಏನು ಡೈರಿನಲ್ಲಿ ಸಿಕ್ಕುತ್ತಾ?
ಹೆಂಡತಿ ತಲೆನೋವು ಪೂರ್ತಿ ವಾಸಿ ಆಗ್ಬೇಕು ಅಂತಂದ್ರೆ ನೀನ್ ಹೋಗಿ ಹುಲಿ ಹಾಲು ತರ್ಲೇಬೇಕಪ್ಪ.
ಅಜ್ಜಿ, ಹುಲಿ ಹತ್ರ ಯಾವನಾದ್ರೂ ಹೋಗೋದಕ್ಕೆ ಸಾಧ್ಯನಾ?
ಏ, ಅಷ್ಟು ಮಾಡ್ಲಿಲ್ಲ ಅಂದ್ರೆ ಏನಪ್ಪ ನೀನು?
ಇದೆಲ್ಲ ತುಂಬಾ ಕಷ್ಟ ಆಗುತ್ತೆ ಅಜ್ಜಿ. ತಾತ ಹುಲಿ ಹಾಲು ತರೋದಕ್ಕೆ ಅಂತ ಹೋಗಿ ಏನಾಗಿದ್ರು ಅಂತ ನಿಮ್ಗೆ ಮೊದಲೇ ಗೊತ್ತು ತಾನೇ?
ಗೊತ್ತಪ್ಪ. ಭೀಮ ಹೋಗಿ ಸೌಗಂಧಿಕ ಪುಷ್ಪ ತರ್ಲಿಲ್ವೇ? ಹಾಗೇನೆ ಸಂಪತ್ತು ಒಂದ್ ವಿಷಯ ತಿಳ್ಕೊ, ಹೆಂಡತಿ ಮಾತನ್ನ ಹಾಗೆಲ್ಲ ಮೀರ್ಬಾರ್ದಪ್ಪ. ನಾಳೆ ಭಕ್ತಿಯಿಂದ ಕಳಿಸ್ಕೊಡಮ್ಮ, ಹುಲಿ ಹಾಲೇನು ಹುಲಿನೇ ಹಿಡ್ಕೊಂಡ್ ಬರ್ತಾನೆ.
ಏನಕ್ಕ, ಅಂಕಲ್ನ ಬಲಿ ಕೊಡ್ತಿದ್ಯಾ ಇಲ್ಲ ಯಾವ್ದಾದ್ರು ಯುದ್ಧಕ್ಕೆ ಕಳಿಸ್ತಿದ್ಯಾ?
ಅವರು ಹುಲಿ ಹಾಲ್ ತರಕ್ ಹೋಗ್ತಿದಾರೆ.
ಅಲ್ಲ ಅಂಕಲ್, ನೀವ್ ಯಾವತ್ತಾದ್ರೂ ಹುಲಿ ಹೇಗಿರುತ್ತೆ ಅಂತ ನೋಡಿದ್ದೀರಾ?
ಏ ಸಿನಪ್ಪ, ನಾನ್ ಜಾಸ್ತಿ ನೋಡಿಲ್ಲ. ಒಂದ್ ಕೆಲಸ ಮಾಡೋ, ನೀನು ನನ್ನ ಹಿಂದೆನೆ ಬಾ, ಹುಲಿ ನೀನ್ ಹಿಡ್ಕೊಂಡಿರು, ನಾನು ಹಾಲು ಕರಿತೀನೋ?
ಆ, ಆ, ಇಲ್ಲಪ್ಪ, ಹುಲಿ ಹೇಗಿರುತ್ತೆ ಅಂತ ನಾನು ನೋಡೇ ಇಲ್ಲ.
ಸಂಪತ್ತು, ನಿಮ್ ತಾತನು ಹೀಗೆ ಮೊದಲನೇ ಸಲ ಕಾಡ್ಗೆ ಹೋದಾಗ ತುಂಬಾ ಹೆದರ್ಕೊಂಡಿದ್ರು.
ಎರಡನೇ ಸಲ ಹೋದಾಗ ಹುಲಿ ಎದುರ್ಲಿಲ್ಲ ಅಲ್ವಾ? ತಾತ ಗೋತ.
ಸುಮ್ನಿರಿಪ್ಪ, ಅಪ್ಶಕ್ನ ನುಡಿಬೇಡಿ.
ಲೇ ಮರಿ, ನಿನಗೋಸ್ಕರ ಅಂತ ನನ್ನ ಪ್ರಾಣ ಒತ್ತೆ ಇಟ್ಬಿಟ್ಟಾದ್ರೂ ಹುಲಿ ಹಾಲು ತಗೊಂಡ್ ಬರ್ತೀನಿ ಮರಿ.
ಎಲ್ಲಿಂದ ತರ್ತೀರಾ?
ಸರ್ಕಸ್ ಕಂಪ್ನಿಯವ್ರ ಹತ್ರ ಭಿಕ್ಷೆ ಬೇಡ ತರ್ತೀನಿ.
ಸಾರ್ ನೀವು ಹುಲಿ ಹಾಲು ತರಕ್ಕೆ ಸರ್ಕಸ್ ಕಂಪ್ನಿಗೆ ಹೋಗೋದು ನಂಗೊಂಚೂರು ಇಷ್ಟ ಇಲ್ಲ.
ಈಗ ಏನಪ್ಪ ಮಾಡ್ಲಿ, ಡೈರೆಕ್ಟ್ ಆಗಿ ಹುಲಿ ಹತ್ರನೇ ಹೋಗ್ಬಿಡ್ಲೆ?
ಹೋಗ್ಲಿ, ನೀವು ಹುಲಿ ಹಾಲಿನ ರುಚಿ ನೋಡಿದ್ದೀರಾ?
ಲೇ ಬುಟೇಶ ಮನುಷ್ಯನಾದನ್ ಯಾವನಾದ್ರೂ ಅದ್ರ ರುಚಿ ನೋಡಕ್ ಸಾಧ್ಯನೇನಾ?
ಸಾರ್, ಅಲ್ಲೇ ಇರೋದು ಪಾಯಿಂಟು.
ಶ್ರೀ ಭೂಟೇಶ್ ಕುಮಾರ್ ಅವರೇ, ತಮ್ಮ ಈ ಪಾಯಿಂಟ್ಗಳು ಈ ಅನಕ್ಷರಸ್ಥನ ಮೈಗೆ ನಾಕ್ಲಿಲ್ಲ, ಅದೇನು ಅಂತ ಸ್ವಲ್ಪ ಬಿಡಿಸಿ ಹೇಳ್ತೀರೋ?
ಸಾರ್ ಹುಲಿ ಹಾಲು ಅಂತ ಯಾವ್ದಾದ್ರು ಹಾಲು ತಗೊಂಡೋಗಿ ಕೊಟ್ಬಿಡಿ.
ಲೇ ಬುಟೇಶ, ಕರೆಕ್ಟಾಗಿ ಹೇಳ್ದಲ್ಲ. ಲೇ ಬುಟೇಶ, ಇದು ಹುಲಿ ಹಾಲೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ ಏನೋ ಹೇಳಿ.
ಏನಾದ್ರೂ ಸಾಕ್ಷಿ ತಗೊಂಡೋಗಿ.
ಏನ್ ತಗೊಂಡ್ ಹೋಗ್ಲಪ್ಪ? ನಿನ್ನನ್ ಕರ್ಕೊಂಡು ಹೋಗಿ, ಇಲ್ಲ ಇದು ಹುಲಿ ಹಾಲೆ, ನಾನು ಆ ಹುಲಿನ ಸಾಹೇಬ್ರ ಜೊತೆ ನೋಡ್ದೆ ಅಂತ ಹೇಳಿಸ್ಲಾ?
ಹ್ಮ್ ನಾನೀಗ ನಿಮ್ ಮನೆಗ್ ಬರಬಾರ್ದು ಹಂಗೇನನ್ನ ಬಂದ್ಬಿಟ್ರೆ ಅಕ್ಕರ್ಗೆ ಅನುಮಾನ ಬಂದ್ಬಿಡ್ತದೆ. ಅದಕ್ಕೊಂದ್ ಕೆಲಸ ಮಾಡಿ.
ಏನು?
ಸೀದಾ ಶಿವಾಜಿನಗರಕ್ಕೆ ಹೋಗಿ ಹುಲಿ ಉಗುರು ಸಿಗ್ತದೆ, ತಂದು ತೋರಿಸಿ.
ಲೇ ಪುಟ್ಟೇಶ ಬೀರ್ಬಲನ್ ಬಿಟ್ರೆ ನೀನೇ ಕಣ. ಮರೇ ಲೇ ಮರೇ. ಯವ್ವ.
ಆ, ಸಂಪತ್ತು ಬಂದ್ಯಾ ಅಪ್ಪ ನೂರು ವರ್ಷ ಆಯಸ್ಸು ನೋಡು ನಿಂಗೆ.
ಆ? ಆ?
ಬಂದ್ರ ಹುಲಿ ಹಾಲ್ ತಂದ್ರ?
ಆಹಾ, ಗಂಡ ಸಾಯೋ ಹೊತ್ನಲ್ಲೂ ಎಂತ ಪ್ರಾಸಬದ್ಧ ಮಾತು ಮರಿ ನಿಂದು. ತಗೋ ಮರಿ, ನಿನಗೋಸ್ಕರ ಅಂತ ಹುಲಿ ಹಾಲು ತಂದಿದ್ದೀನಿ.
ಹಾ
ಏನಪ್ಪ ಇದು ನಿಮ್ಮ ಅವತಾರ?
ಇಲ್ಲೇನ್ ನೋಡ್ತೀಯ ಮರಿ, ಇಲ್ಲಿ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ಇದೆಲ್ಲ ಇದ್ದದ್ದೇ ಬಿಡಪ್ಪ. ಹುಲಿ ಹಾಲು ತಗೊಂಡ್ ಬರೋದು ಅಂದ್ರೆ ಸುಮ್ನೆನಾ? ಇರ್ಲಿ, ನಾನ್ ಸ್ವಲ್ಪ ರುಚಿ ನೋಡ್ತೀನಿ ಹೇಗಿದೆ ಅಂತ ಹುಲಿ ಹಾಲು ಆ?
ಏ ಮರಿ ಯಾಕಮ್ಮ ಪ್ರಸುತ್ತೆ?
ನೀವು ನನಗೋಸ್ಕರ ಹುಲಿ ಜೊತೆ ಕದನು.
ಹೌದು ಮರಿ, ಜೀವ ತನನ ಅಂದ್ರು ಕೇರ್ ಮಾಡ್ದೇನೆ ಹುಲಿ ಜೊತೆ ಕದನ. ಲೇ ಮರಿ, ಸಾಕ್ಷಿಗೆ ಅಂತ ಹುಲಿ ಬುಗುರು ತಂದಿದ್ದೀನಿ, ಇದ್ರಲ್ಲೇ ನೀನ್ ನೆಕ್ಲೆಸ್ ಮಾಡ್ಸ್ಕೊಂಬರಿ.
ಅಯ್ಯೋ ಮುಂದಿನ ಸಲ ನೀವು ಹೋಗ್ಬೇಕಾದ್ರೆ ನನ್ನ ಕರ್ಕೊಂಡು ಹೋಗಿಪ್ಪ.
ತಗೊಮ್ಮ. ಯಾಕ್ ಮರಿ, ಹುಲಿ ನೋಡ್ಬೇಕಿತ್ತಾ?
ಮತ್ತ
ಸ್ವಲ್ಪ ಇರಮ್ಮ.
ಯಾಕಜ್ಜಿ, ಏನಾಯ್ತು?
ನನಗೆ ಹುಲಿ ಹಾಲು ಕುಡ್ದ ಅಭ್ಯಾಸ ಇದೆ. ಇದು ಹುಲಿ ಹಾಲಲ್ಲ, ಮೇಕೆ ಹಾಲು.
ಏನಪ್ಪ ಇದೆಲ್ಲ
ಇಲ್ಲ ಮರಿ, ಅದು ಹುಲಿ ಹಾಲೆ.
ನೀವ್ ಈ ತರ ಸುಳ್ಳು ಹೇಳಿದ್ರೆ ನಂಗೆ ಇಷ್ಟ ಆಗಲ್ಲ. ನಿಜ ಹೇಳ್ಬಿಡಿ, ಅದು ಹುಲಿ ಹಾಲು ಅಲ್ವೋ?
ಏನಪ್ಪ, ಹುಲಿ ಹಾಲು ಇಷ್ಟು ಸಿಹಿ ಆಗಿರಲ್ಲ, ಸ್ವಲ್ಪ ಕಹಿ ಇರುತ್ತೆ.
ಅವು ಮೊದ್ಲೇ ಗೊತ್ತಿದ್ರೆ ಇಲಿ ಭಾಷಣ ಬೆರೆಸ್ಬೋದಿತ್ತ.
ಏನಪ್ಪ ಹೇಳಿದ್ರಿ?
ಲೇ ಮರಿ, ಅದು ಏನಾಯ್ತು ಗೊತ್ತಾ, ಹುಲಿ ಜೊತೆ ಕದ್ನ ಮಾಡಿ ಹಾಲು ತರೋಣ ಅಂತ ಕಾಡ್ಗೇನೋ ಹೋದೆ, ಆದ್ರೆ ಕಾಡ್ ಒಳಕ್ಕೆ ನನ್ನ ಫ್ರೆಂಡನ್ ಕಳಿಸ್ಬಿಟ್ಟೆ. ತರೋವಾಗ ಅವನೇ ಏನೋ ಮಿಸ್ಟೇಕ್ ಮಾಡಿದಾನೆ ಮರಿ.
ಕಾಡೊಳಗ್ ಅವ್ರು ಹೋದ್ರೆ ನಿಮ್ ವೇಷ ಯಾಕೆ ಈ ತರ ಆಗತ್ತೆ?
ಏ ಮರಿ, ನಿಮ್ಮಿಬ್ರು ಕಣ್ಣಿಗೆ ಮಣ್ಣೆರ್ಚನ ಅಂತ ಹೋದೆ, ಈ ತರ ಆಗೋಯ್ತು ಮರಿ.
ಅಯ್ಯೋ, ಎಂತ ಕೆಲ್ಸ ಮಾಡ್ಬಿಡ್ರಿಪ್ಪ. ಈಗ್ಲೇ ಹೋಗಿ ನೀವು ಹುಲಿ ಹಾಲು ತಗೊಂಬರ್ಬೇಕು, ಇಲ್ಲಾಂದ್ರೆ ಬೆಟ್ಟದ ಭೈರವೇಶನ್ ಮೇಲೆ ಆಣೆ.
ಥೋ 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 ಥೋ, ಸಿಕ್ಕಾಪಟ್ಟೆ ಟ್ರಾಫಿಕ್ ಮರಿ.
ನಿದಿರೆಗೆ ರಜಾ, ನೋವೆಲ್ಲ ವಜಾ, ಕಣ ಕಣದಲ್ಲೂ ಮಜ ಒಂದ ನಿಜ.
ಮುಂದಕ್ಕೆ ಹೋಗಲೇ ನನ್ನ ಮಜಾನೇ ನನಗಾಗತ್ತಿಲ್ಲ. ಲೇ ಮರಿ, ಲೇ ಮರಿ.
ಅಕ್ಕರೇ ಹುಲಿ ಹಾಲ್ ತಂದ್ಬಿಟ್ಟಿದೀವಿ
ರೀ, ನೀವ್ ಬಂದ್ರಾ? ಹುಲಿ ಹಾಲ್ ತಂದ್ರಾ?
ಏನಪ್ಪ, ಈ ಸಲನಾದ್ರೂ ಹುಲಿ ಹಾಲು ತಂದಿದೀಯೋ ಅಥವಾ?
ಅಜ್ಜಿ, ನೀವು ನಂಬಲ್ಲ ಅಂತ ಗೊತ್ತು, ಅದಕ್ಕೆ ಹುಲಿ ಬಲನ ಕತ್ತರಿಸ್ಕೊಂಡೇ ತಂದ್ಬಿಟ್ಟಿದೀವಿ.
ಹುಲಿ ಎಲ್ ಸಿಕ್ತು ನಿಮ್ಗೆ?
ಲೇ ಮರಿ, ಅದು ಬೂಟೇಶ್ನವ್ರ ಪರಿಚಯದವ್ರ ಒಂದು ತೋಟ ಇತ್ತು, ಅದಕ್ಕೆ ಹೋಗಿದ್ವಿ ಮರಿ ಮರಿ, ಅಲ್ಲಿ ಹೋಗ್ತಿದ್ದಾಗೆ ಪುಸುಕಂತ ಒಂದು ಕಲ್ಡಿ ಅಡ್ಡ ಬಂದ್ಬಿಡ್ತು ಮರಿ. ಅದು ಹೋಗ್ತಿದ್ದಾಗೆ ಅದ್ರ ಹಿಂದೆ ಬಂತು ನೋಡ್ ಮರಿ ಒಂದು ಹುಲಿ. ನಾನು ಹಾರಿ ಬಿದ್ದು ಅದ್ರ ಮೇಲೆ ಫುಲ್ ಕದನ ಮರಿ.
ಅಲ್ಲಪ್ಪ, ಹುಲಿಗಳಿಗೆ ತೊಂದ್ರೆ ಕೊಡ್ಬಾರ್ದು, ಅವುಗಳನ್ನ ಸಾಯಿಸ್ಬಾರ್ದು ಅಂತ ಕಾನೂನು ಇದೆ ಅಲ್ವಾ? ನೀವ್ ಈ ತರ ಮಾಡಿರೋ ವಿಷಯ ಸರ್ಕಾರದವ್ರಿಗೆ ಗೊತ್ತಾದ್ರೆ ನಿಮ್ಮನ್ ಜೈಲ್ಗೆ ಹಾಕ್ಬಿಡ್ತಾರ ಅಷ್ಟೇನೆ.
ಹೇ, ಲೇ ಮರಿ, ನಾನು ಹುಲಿನ ಕೊಂದಿಲ್ಲಮ್ಮ, ಬರೀ ಬಾಲ ಮಾತ್ರ ಕತ್ತರ್ಸ್ಕೊಂಡ್ ಬಂದಿದ್ದೀನಿ. ಇನ್ನೊಂದ್ ಎರಡು ತಿಂಗಳು ಬಿಟ್ರೆ ಮತ್ತೆ ಬಾಲ ಬೆಳೆಯುತ್ತೆ.
ಹೌದು
ಒಟ್ನಲ್ಲಿ ನಿನ್ಗೇನಮ್ಮ ಹುಲಿ ಹಾಲ್ ತಾನೇ ಬೇಕು, ತಗೋ.
ಅವಳು ಕುಡಿಯೋಕ್ ಮೊದಲು ನಾನೊಂಚೂರು ರುಚಿ ನೋಡ್ತೀನಿ. ಸ್ವಲ್ಪ ಕಹಿಯಾಗಿದೆ, ಇದು ಹುಲಿ ಹಾಲೇನೆ ಪಾತು ತಗೊಂಬ ಕುಡಿ.
ಏ ಮರಿ, ಈಗ ಹೇಗಿದೆಯಮ್ಮ ನಿಂತಲ್ಲವು?
ಅಯ್ಯೋ, ಹುಲಿ ಹಾಲು ಕುಡಿದ್ಮೇಲೆ ತಲೆನೋವೆಲ್ಲ ಹೊಟ್ಟೋಯ್ತು. ಏ ನನಗೋಸ್ಕರ ಅಂತ ನೀವ್ ಜೀವದ ಮೇಲೆ ಆಸೆ ಬಿಟ್ಟು ಹುಲಿ ಹಾಲು ತಂದಿದ್ದೀರಲ್ಲ ನಾನು ಇಷ್ಟು ಪುಣ್ಯವಂತೆ.
ಸಾಕು ಸುಮ್ಮನಿರಮ್ಮ ಯಾರಾದ್ರೂ ನಿರ್ದೇಶಕರು ಕೇಳಿಸ್ಕೊಂಡ್ಬಿಟ್ರೆ ಇದನ್ನೇ ಸಿನಿಮಾ ಹೆಸರಿಟ್ಬಿಡ್ತಾರೆ.
ಯಾರಾದ್ರೂ ಯಾಕೆ ಸರ್, ನಾನೇ ಪ್ರೊಡ್ಯೂಸರ್ ಆದ್ರೆ ನನ್ನ ಪಿಕ್ಚರ್ ಇದೇ ಹೆಸರೇ ಇಡೋದು.
ಹೇ, ಭೂತೇಶ ತಾವು ಪ್ರೊಡ್ಯೂಸರು?
ಯಾರ ಹಣ ಬರೋ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ ಸರ್.
ಆಯ್ತು
ಒಟ್ನಲ್ಲಿ ಅಜ್ಜಿ ಹೇಳಿದ್ದೆ ನಿಜ ತಲೆನೋವಿಗೆ ಹುಲಿ ಹಾಲೆ ಮದ್ದು ಯಾಕಪ್ಪ ಆತರ ಅಂತೀರಾ
ಲೇ ದದ್ದು ಈಗ ನೀನ್ ಕುಡ್ದಲ್ಲ ಅದು ಹುಲಿ ಹಾಲಲ್ಲಮ್ಮ ಡೈರಿ ಹಾಲಿಗೆ ತಲ್ಲವಿನ ಮಾತ್ರ ಬೆರೆಸಿದೀನಿ.
ಮತ್ತೆ?